ನಮಸ್ಕಾರ ಸ್ನೇಹಿತರೆ, ಕೆಲವು ದಿನಗಳಿಂದ ಸೌಜನ್ಯ ಹತ್ಯೆ ಕೇಸ್ ಸಾಕಷ್ಟು ಸದ್ದನ್ನು ಮಾಡುತ್ತಿದೆ. ಸ್ನೇಹಿತರೆ, ಈ ಕೇಸ್ನಲ್ಲಿ ಸಾಕಷ್ಟು ಜನ ಒಂದಷ್ಟು ಮಾಹಿತಿಗಳನ್ನು ತಿಳಿದುಕೊಂಡಿರಬಹುದು. ಅದರಂತೆಯೇ ಈ ಕೇಸ್ ಈಗ ಒಂದು ಹಂತವನ್ನು ಬಂದು ತಲುಪಿದೆ ಎಂದು ಹೇಳಬಹುದು. ಈ ಕೇಸ್ ಈಗಾಗಲೇ ಸಿಬಿಐ ತನಿಖೆಯನ್ನು ಎದುರಿಸಿದೆ. ಮತ್ತೊಮ್ಮೆ ಮಗದೊಮ್ಮೆ ಸಿಬಿಐಗೆ ಈ ಕೇಸನ್ನು ವಹಿಸಲು ಸಾಧ್ಯವಾಗುವುದಿಲ್ಲ. ಇಂತಹ ಒಂದು ಸಂದರ್ಭದಲ್ಲಿ ಈ ಕೇಸನ್ನು ಹೇಗೆ ಮುಂದುವರಿಸಬೇಕೆನ್ನುವುದು ಸಾಕಷ್ಟು ದೊಡ್ಡ ಸಮಸ್ಯೆಯಾಗಿ ಕಾಡುತ್ತಿದೆ. ಸ್ನೇಹಿತರೆ, ಇಲ್ಲಿ ಸಂತೋಷ್ ರಾವ್ ನಿಜವಾದ ಆರೋಪಿ ಇಲ್ಲ ಎಂದು ಕೋರ್ಟೇ ನಿರ್ಧರಿಸಿರುವಾಗ ಮತ್ತೊಬ್ಬ ಹೊಸ ಆರೋಪಿಯನ್ನು ಹೇಗೆ ಕಂಡುಹಿಡಿಯುವುದು ಎಂದು ಸಾಕಷ್ಟು ಸಮಸ್ಯೆಗಳು ಉದ್ಭವಿಸುತ್ತಿವೆ. ಇಂತಹ ಒಂದು ಸಂದರ್ಭದಲ್ಲಿ ಒಂದು ಹೊಸದಾದಂಥ ದಾರಿಗಳು ಒಂದೆರಡು ಗೋಚರಿಸುತ್ತಿವೆ. ಅವೇನೆಂದು ತಿಳಿದುಕೊಳ್ಳಿ. ಈಗಾಗಲೇ ಈ ಕೇಸ್ನಲ್ಲಿ ಅಪರಾಧಿಗಳನ್ನು ಪತ್ತೆ ಹಚ್ಚಲು ಯಾವುದೇ ಸಾಕ್ಷ್ಯಗಳು ಉಳಿದಿಲ್ಲ. ಹಾಗೆಯೇ ಸಾಕ್ಷ್ಯಗಳನ್ನು ನಾಶ ಮಾಡಲಾಗಿದೆ ಎನ್ನುವುದು ಜನರ ಮತ್ತು ಹೋರಾಟಗಾರರ ಅಭಿಪ್ರಾಯವಾಗಿದೆ. ಇಂತಹ ಒಂದು ಸಂದರ್ಭದಲ್ಲಿ ಈ ಪ್ರಕರಣಕ್ಕೆ ನ್ಯಾಯ ಒದಗಿಸುವುದು ಸಾಕಷ್ಟು ಕಷ್ಟಕರದ ಕೆಲಸವಾಗಿ ಪರಿಣಮಿಸುತ್ತಿದೆ. ಕಾರಣವೇನೆಂದರೆ ಇಲ್ಲಿ ಸಾಕ್ಷಿಗಳೇ ಇಲ್ಲದಂತೆ ಆಗಿದೆ. ಸ್ನೇಹಿತರೆ, ಇಂತಹ ಒಂದು ಸಂದರ್ಭದಲ್ಲೇ ಇಲ್ಲಿ ಪ್ರಬಲವಾದಂಥ ಒಂದೆರಡು ಸಾಕ್ಷಿಗಳು ಲಭಿಸುವಂತಹ ಲಕ್ಷಣಗಳು ಕಾಣುತ್ತಿವೆ. ಆದರೆ ಆ ಸಾಕ್ಷಿಗಳು ತಾವಾಗಿಯೇ ಬಾಯ್ಬಿಟ್ಟರೆ ಖಂಡಿತವಾಗಲೂ ದೇಶದಲ್ಲಿ ಅತಿ ದೊಡ್ಡ ಒಂದು ತಿರುವನ್ನು ಪಡೆದುಕೊಳ್ಳುವಂತಹ ಒಂದು ಪ್ರಕರಣ ಹೊರಬೀಳುವುದಂತೂ ಖಚಿತವಾಗುತ್ತದೆ. ಮೊದಲನೆಯದಾಗಿ ಪಾಯಿಂಟ್ ನಂಬರ್ 1, ವೈದ್ಯರನ್ನು ಸರಿಯಾಗಿ ವಿಚಾರಣೆಯನ್ನು ಮಾಡಬೇಕು. ಈ ಕೇಸ್ನಲ್ಲಿ ಸ್ಪರ್ಮ್ ಸ್ಯಾಂಪಲನ್ನು ಕಲೆಕ್ಟ್ ಮಾಡಿ ತಪಾಸಣೆಯನ್ನು ನಡೆಸಿದಂಥ ವೈದ್ಯರನ್ನು ಸರಿಯಾಗಿ ಒಂದು ಎನ್ಕ್ವೈರಿಯನ್ನು ಮಾಡಬೇಕಾಗುತ್ತದೆ. ಕಾರಣವೇನೆಂದರೆ ಈಗ ಭಾರತದಲ್ಲಿ ಒಂದಷ್ಟು ಲಭ್ಯವಿರುವಂಥ ಮಾಹಿತಿಗಳ ಹೊರತಾಗಿಯೂ ಸ್ಪರ್ಮ್ ಸ್ಯಾಂಪಲ್ ಕೇವಲ 12 ದಿನಗಳು ಮಾತ್ರವಲ್ಲ, ಒಂದು ನಿಗದಿತವಾದಂಥ ಟೆಂಪ್ರೇಚರ್ನಲ್ಲಿ ಸಂಗ್ರಹಿಸಿಟ್ಟರೆ ಸಾಕಷ್ಟು ದಿನಗಳವರೆಗೂ, ತಿಂಗಳುಗಳವರೆಗೂ ಕ್ಷೇಮವಾಗಿಡಬಹುದು ಅನ್ನೋ ಒಂದಷ್ಟು ಮಾಹಿತಿಗಳು ಲಭ್ಯವಾಗುತ್ತಿವೆ. ಆದರೆ ಇಲ್ಲಿ ಕೇವಲ 12 ದಿನಗಳಲ್ಲಿ ಸ್ಪರ್ಮಿಗೆ ಫಂಗಸ್ ಬಂದಿತ್ತು ಅಂತಕ್ಕಂಥದ್ದು ಸುಳ್ಳಾಗಿರಬಹುದು, ಅಥವಾ ಅಲ್ಲಿ ಸ್ಪರ್ಮನ್ನು ಚೇಂಜ್ ಮಾಡಲಾಯಿತು ಅಂತಕ್ಕಂಥದ್ದನ್ನು ಸರಿಯಾಗಿ ಎನ್ಕ್ವೈರಿ ಮಾಡಬೇಕಾಗುತ್ತದೆ. ಈ ವೈದ್ಯರು ಏನಾದರೂ ಒತ್ತಡಕ್ಕೆ ಮಣಿದು ಹೀಗೆ ಮಾಡಬೇಕಾಗಿತ್ತು ಎಂದು ಒಂದು ಮಾಹಿತಿಯನ್ನು ಕೊಟ್ಟರೆ ಖಂಡಿತವಾಗಲೂ ಈ ಪ್ರಕರಣ ಮತ್ತೆ ತಿರುವನ್ನು ಪಡೆದುಕೊಳ್ಳುವ ಸಾಧ್ಯತೆ ಇರುತ್ತದೆ. ಪಾಯಿಂಟ್ ನಂಬರ್ 2, ಈ ಪ್ರಕರಣದ ಪ್ರಮುಖ ಸಾಕ್ಷಿದಾರರೆಂದರೆ PSI Yogish ಅವರು. PSI Yogish ಅವರು ತಮ್ಮ ಆತ್ಮಸಾಕ್ಷಿಗೆ ಅನುಗುಣವಾಗಿ ಈ ಪ್ರಕರಣಕ್ಕೆ ತಿರುವನ್ನು ನೀಡಬಹುದೇ ಎಂದು ನೋಡಬೇಕಾಗುತ್ತದೆ. ಇವರ ಕುರಿತಾಗಿಯೂ ಸಹ ಇಲ್ಲಿ ತನಿಖೆ ನಡೆಯಬೇಕಾಗುತ್ತದೆ. ಈ ಪ್ರಕರಣದಲ್ಲಿ ಏನಾದರೂ ಉದ್ದೇಶಪೂರ್ವಕವಾಗಿ ಲೋಪಗಳಾಗಿದ್ದವೋ ಅಥವಾ ಈ ಪ್ರಕರಣ ಇರುವುದೇ ಹೀಗೆ ಎಂದು ತಿಳಿಯಬೇಕಾಗುತ್ತದೆ. ಸ್ನೇಹಿತರೆ, ಇದಕ್ಕೆಲ್ಲ ಒಂದು ಪರಿಹಾರವೆಂದರೆ ಮಂಪರು ಪರೀಕ್ಷೆಗೆ ಒಳಪಡಿಸುವಂಥದ್ದು. ಮಂಪರು ಪರೀಕ್ಷೆಗೆ ಒಳಪಡಿಸುವುದು ಎಲ್ಲರನ್ನೂ ಒಳಪಡಿಸಲು ಸಾಧ್ಯವಿಲ್ಲ. ಸೋಡಿಯಂ ಪೆಂಟಾಥಾಲನ್ನು ಬಳಸಿ ಈ ಮಂಪರು ಪರೀಕ್ಷೆಯನ್ನು ಮಾಡಲಾಗುತ್ತದೆ. ಸ್ನೇಹಿತರೆ, ಅರೆಪ್ರಜ್ಞಾ ವ್ಯವಸ್ಥೆಯಲ್ಲಿ ತನಿಖೆಗೆ ಒಳಪಟ್ಟಂಥ ವ್ಯಕ್ತಿಯನ್ನು ಇಟ್ಟು ಒಂದಷ್ಟು ಮಾಹಿತಿಗಳನ್ನು ಸಂಗ್ರಹ ಮಾಡಲಾಗುತ್ತದೆ. ಇಂತಹ ಸಂದರ್ಭದಲ್ಲಿ ಸುಳ್ಳಿನಗಿಂತ ಹೆಚ್ಚಾಗಿ ಸತ್ಯವನ್ನು ಹೇಳುವ ಸಾಧ್ಯತೆಗಳು ಅಧಿಕವಾಗಿರುತ್ತದೆ.
ಈ ಮಂಪರು ಪರೀಕ್ಷೆಯು ಒಂದಷ್ಟು ವಿಮರ್ಶೆಗೆ ಒಳಪಟ್ಟಿದ್ದರೂ ಸಹ ಎಲ್ಲರನ್ನೂ ಸಹ ಮಂಪರು ಪರೀಕ್ಷೆಗೆ ಒಳಪಡಿಸಲು ಸಾಧ್ಯವಿಲ್ಲ. ದೇಶದ್ರೋಹಿಗಳನ್ನು, ಉಗ್ರರನ್ನು ಇಂತಹ ಒಂದು ಪರೀಕ್ಷೆಗೆ ಒಳಪಡಿಸಬಹುದೇ ಹೊರತು ದೇಶದ ಪ್ರಜೆಗಳನ್ನು ಒಳಪಡಿಸಲು ಒಂದಷ್ಟು ನಿರ್ಬಂಧಗಳಿವೆ. ಕಾರಣವೇನೆಂದರೆ ಅವರ ವೈಯಕ್ತಿಕ ಮತ್ತು ಸ್ವಾತಂತ್ರ್ಯಕ್ಕೆ ಧಕ್ಕೆಯನ್ನು ತರುವ ಉದ್ದೇಶವಾಗಿರುತ್ತದೆ ಎನ್ನುವ ಕಾರಣಕ್ಕಾಗಿ ಈ ಮಂಪರು ಪರೀಕ್ಷೆಯನ್ನು ಎಲ್ಲರ ಮೇಲೆ ಪ್ರಯೋಗ ಮಾಡಲು ಸಾಧ್ಯವಿಲ್ಲ ಎನ್ನುವುದು ಕೋರ್ಟ್ನ ನಿರ್ಧಾರವಾಗಿರುತ್ತದೆ. ಸ್ನೇಹಿತರೆ, ಅಂತಹದ್ದೇನಾದರೂ ಒಂದು ಪರಿಸ್ಥಿತಿ ಬಂದು ಇಲ್ಲಿ ಮಂಪರು ಪರೀಕ್ಷೆಗೆ ಈ ವೈದ್ಯ ಮತ್ತು PSIನ ಒಳಪಡಿಸಿದರೆ ಖಂಡಿತವಾಗಲೂ ಈ ಒಂದು ಪ್ರಕರಣಕ್ಕೆ ತಿರುವನ್ನು ಪಡೆದುಕೊಳ್ಳುವುದರಲ್ಲಿ ಯಾವುದೇ ಸಂದೇಹವಿಲ್ಲವೆಂದು ಹೇಳುತ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ.